ಪ್ರಿಯ ವೀಕ್ಷಕರೇ ನಮಸ್ಕಾರ, ಭಾರತ್ ಟೈಮ್ಸ್ ಸುದ್ದಿವಾಹಿನಿಗೆ ಸ್ವಾಗತ. ಬೆಳಗಾವಿ ತಾಲೂಕಿನ ಹೊಸ ವಂಟಮೂರಿ ಗ್ರಾಮದಲ್ಲಿ ಎಟಿಎಂ ದರೋಡೆಕೋರರು ಎಟಿಎಂ ಯಂತ್ರವನ್ನೇ ತಳ್ಳುಗಾಡಿಯಲ್ಲಿ ಹೊತ್ತೊಯ್ದ ಘಟನೆಯೊಂದು ಬೆಳಗಾವಿ ತಾಲೂಕಿನ ಹೊಸ ವಂಟಮೂರಿ ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎನ್ಎಚ್ ಫೋರ್ ಹೈವೇ ಪಕ್ಕದಲ್ಲೇ ನಡೆದಿದೆ. ಎಸ್, ಇಂಡಿಯಾ ಒನ್ ಎಟಿಎಂ ಅನ್ನ ಕಳ್ಳರು ದರೋಡೆ ಮಾಡಿದ್ದಾರೆ. ತಳ್ಳುವ ಗಾಡಿ ಸಮೇತ ಎಟಿಎಂ ಬಳಿ ಬಂದ ಮೂವರು ದರೋಡೆಕೋರರು ಮೊದಲು ಎಟಿಎಂಗೆ ನುಗ್ತಾರೆ. ಅಲ್ಲಿದ್ದ ಸೆನ್ಸಾರ್ ಶಬ್ದ ಮಾಡದಂತೆ ಬ್ಲಾಕ್ ಸ್ಪ್ರೇ ಸಿಂಪಡಿಸ್ತಾರೆ. ಬಳಿಕ ಎಟಿಎಂ ಮಷೀನ್ ಅನ್ನ ತಳ್ಳು ಗಾಡಿಯಲ್ಲಿಟ್ಟುಕೊಂಡು ಇನ್ನೂರು ಮೀಟರ್ ಸಾಗಿದ್ದಾರೆ. ಅಲ್ಲಿಂದ ತಮ್ಮ ವಾಹನಕ್ಕೆ ಎಟಿಎಂ ಯಂತ್ರವನ್ನ ಶಿಫ್ಟ್ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಇದೀಗ ಕಾಕತಿ ಠಾಣೆಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕಳ್ಳರ ಪತ್ತೆಗೆ ಬಲೆ ಬೀಸಿದ್ದಾರೆ. Bureau report, Bharat Times, Belagavi.
ಯಾವ ರೀತಿ ಕಳ್ಳತನ ಮಾಡ್ಯಾರ ನಿಮ್ಗೆ ಯಾವಾಗ ಮಾಹಿತಿ ಬಂತು?
ಸರ್, ನಮಗೆ ಬೆಳಿಗ್ಗೆ ಏಳುವರೆಗೆ ಇಲ್ಲಿ ಲೋಕಲ್ ಫ್ರಾಂಚೈಸಿ ಇದ್ದಾರೆ. ಸೊ ಅವರು ನಮಗೆ ಆಲ್ರೆಡಿ ಅಂತಂದ್ರೆ ಇನ್ಫಾರ್ಮ್ ಮಾಡಿದ್ರು, ಈ ತರ ಈ ತರ ಆಗಿದೆ, ಎ ಟಿ ಎಂ ಮಿಷಿನ್ ಸಮೇತ ಕಳ್ತನ ಆಗಿದೆ ಅಂತೇಳಿ. ಇಲ್ಲಿ ಯಾಕಂದ್ರೆ ಮೇಂಟೆನೆನ್ಸ್ ಅವ್ರು ಇದ್ದಾರೆ, ಅವರು ಇನ್ನೊಂದು ಎ ಟಿ ಎಂ ಇದೆ ಪಕ್ಕದಲ್ಲಿ, ಅದರ ಬಾಗಿಲು ತೆಗಿತಾರೆ, ಇದ್ರದ್ದು ಬಾಗಿಲು ತೆಗೆದು ಹೌಸ್ ಕೀಪಿಂಗ್ ಎಲ್ಲ ಮಾಡ್ತಾರೆ. ಸೊ ಆ ಟೈಮಲ್ಲಿ ಅವ್ರು ಬರುವಾಗ ಈ ತರ ಕಂಡಿದೆ ಅಂತ ಹೇಳ್ಬಿಟ್ಟು ಇನ್ಫಾರ್ಮ್ ಮಾಡಿದ್ರು.
ಯಾರು ಇರ್ಲಿಲ್ವಾ? ಸಿಬ್ಬಂದಿಗಳು ಯಾರು ಇರ್ಲಿಲ್ವಾ ರಾತ್ರಿ?
ಇಲ್ಲ, ನಮ್ಮಲ್ಲಿ ರಾತ್ರಿ ಸಿಬ್ಬಂದಿ ಅಂತೇಳಿ ಇರೋದಿಲ್ಲ.
ಇರೋದಿಲ್ಲ.
ಇಲ್ಲ, ಸಿ ಸಿ ಕ್ಯಾಮ್ರಾ ಇರುತ್ತೆ, ಸರ್ವೈಲೆನ್ಸ್ ಸಿಸ್ಟಮ್ಸ್ ಇರುತ್ತೆ, ಅದ್ರ ಮೇಲೆ ಇರುತ್ತೆ.
ಆನ್ ಇದೆ. ನಿಮ್ಗೇನು ಗೊತ್ತಾಯ್ತಾ ಯಾವಾಗ ಆಯ್ತು ಅಂತ ನಿಮ್ಗೆ?
ನಮಗೆ ಅಂದ್ರೆ ಡಿಸ್ಕನೆಕ್ಷನ್ ಬೆಳಿಗ್ಗೆ ಬಂದಿದೆ ನಮಗೆ ಡಿಸ್ಕನೆಕ್ಷನ್ ರಿಪೋರ್ಟ್.
ಹಾ.
ಯಾಕಂದ್ರೆ ಮಿಷಿನ್ ಒಳಗಡೆನೆಲ್ಲ ಕಂಟ್ರೋಲ್ ಇರುತ್ತೆ, ಅಲ್ಲಿ ಕ್ಯಾಮ್ರಾಗಳಿರುತ್ತೆ. ಆ ಕ್ಯಾಮ್ರಾಗಳದ್ದೆಲ್ಲ ಹಾರ್ಡ್ ಡಿಸ್ಕ್ ಏನಂತಂದ್ರೆ ಅದ್ರದ್ದು ಸ್ಟೋರೇಜ್ ಎಲ್ಲ ಮಿಷಿನ್ ನ ಸೇಫ್ ಅಲ್ಲಿ ಇರುತ್ತೆ. ಮೊದಲೆಲ್ಲ ಹೊರಗಡೆ ಇಡ್ತಾ ಇದ್ವಿ D V R, D V R ಕಳ್ತನ ಆಗುತ್ತೆ ಅಂತೇಳಿ ಮಿಷಿನ್ ಒಳಗಡೆ ಇಡ್ತಾ ಇದ್ದೀವಿ. ಸೊ ಅದರಿಂದ ಏನಂತಂದ್ರೆ ನಮಗೇನಂದ್ರೆ ಏನಾದ್ರು ಈ ತರದ ಸಂದರ್ಭಗಳಾದಾಗ ನಮ್ಗೆ ಆಕ್ಚುಲಿ ಅಂದ್ರೆ C C camera footage safe ಆಗಿರುತ್ತೆ. ಈ ಸತಿಗೆ ಮಿಷಿನೇ ಹೋಗಿರೋದ್ರಿಂದ ನಮಗೆ ಸಿ ಸಿ ಟಿವಿಯ ಫೋಟೇಜ್ ಸ್ವಲ್ಪ ಕಷ್ಟ ಆಗ್ತಾ ಇದೆ.
ಅಂದ್ರೆ
ಒಂದು ಲಕ್ಷದ ಒಂಬತ್ತು ಸಾವಿರದ ಆರ್ನೂರು ರೂಪಾಯಿ ಇತ್ತು.
ಅದ್ರ ಫುಟೇಜ್ ಸಮೇತ ತಗೊಂಡ್ ಹೋಗಿದಾರೇನ್ರಿ?
ಅಲ್ಲ, ಫುಟೇಜ್ ಅಲ್ಲ, ಅವ್ರು ಮಿಷಿನ್ ತಗೊಂಡೋದ್ರೆ ಹಾರ್ಡ್ ಡಿಸ್ಕ್ ಇದೆಯಲ್ಲ, ಸ್ಟೋರೇಜ್ ಅದು ಅದ್ರಲ್ಲಿ ಹೋಗಿರುತ್ತೆ ನಮಗೆ.
ಎಲ್ಲ ಎಲ್ಲ ಕೂಡ ಏನ್ ಸರ್ ದೂರ?
ಭದ್ರತೆ ಅಂದ್ರೆ ಸೆಕ್ಯೂರಿಟಿ ಗಾರ್ಡ್ ಇರಲ್ಲ, ಸೆಕ್ಯೂರಿಟಿ ಗಾರ್ಡ್ ಇರಲ್ವ?
ಯಾವ್ದು ಸೆಕ್ಯೂರಿಟಿ ಗಾರ್ಡ್? ಎ ಟಿ ಎಂಗಳು ನಮ್ಮಲ್ಲಿ ಎಲ್ಲೂ ಸೆಕ್ಯೂರಿಟಿ ಗಾರ್ಡ್ ಅಂತಿರಲ್ಲ. ನಾವು ರಾತ್ರಿಗೆ ಎ ಟಿ ಎಂ ಶಟರ್ ನ ಕ್ಲೋಸ್ ಮಾಡ್ತಾ ಇದೀವಿ. ಇದು ಆಕ್ಚುಲಿ ಒಂದು ವಾರದಲ್ಲಿ ನಾವು ಶಿಫ್ಟ್ ಮಾಡ್ಲಿಕ್ಕಿದ್ದವ್ರು, ಯಾಕಂದ್ರೆ ರೋಡ್ ಕೆಲಸ ಆಗ್ತಾ ಇದೆಯಲ್ಲ, ಅದಕ್ಕೆ ಶಿಫ್ಟಿಂಗ್ ಪರ್ಪಸ್ ಇದನ್ನ ಆಲ್ರೆಡಿ ಅಂದ್ರೆ ತೆಗಿತಾ ಇದೀವಿ. ಸೊ ನಾವು ಆಲ್ರೆಡಿ ಅಂದ್ರೆ ಬೇರೆ ಶಟರ್ ಇರುವಂತ ಎ ಟಿ ಎಂ ಆಲ್ರೆಡಿ ಇಲ್ಲಿ ಮಾಡಿದೀವಿ ಈಗ.
ಈಗ ಸಿ ಸಿ ಕ್ಯಾಮ್ರಾ ಏನಾದ್ರು ನೋಡಿದ್ರೇನ್ ಸರ್? ಏನ ಸರ್, ನಿಮ್ಮ ಆನ್ಲೈನ್ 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 ನಿಮ್ಮ ಆಫೀಸಲ್ಲಿ ಇದು
ಅಲ್ಲ, ಸಿ ಸಿ ಕ್ಯಾಮ್ರಾ ಈಗ ಆಲ್ರೆಡಿ ನಾವು ನೋಡಿದ್ವಿ, ಆಫ್ ಅಲ್ಲಿ ತೋರಿಸ್ತಾ ಇದೆ. ಆನ್ಲೈನ್ ಇದು ಮಿಷಿನ್ ಲೈವ್ ಇದ್ರೆ ನಮ್ಗೆ ಆನ್ಲೈನ್ ಫೆಸಿಲಿಟಿ ಇದೆ, ನಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ.
ನಿಮ್ಮ ನಿಮ್ಮ ಹೆಸರು ಸರ್?
ಲಕ್ಷ್ಮೀನಾರಾಯಣ ಶರ್ಮಾ.
ಮಷಿನ್.
ಯಾವ್ದು ಸರ್?
ಮಷಿನ್ ಮಷಿನ್ ಮಷಿನಕ್ಕೆ ಕದ್ದು ಹೋದಿದ್ರು ಹೆಂಗ್ ಹೋದ್ರು?
ಹಾ,
ಏನಾದ್ರು ಪ್ರಾಥಮಿಕ ಮಾಹಿತಿ ನಿಮಗೆ?
ಹೇಳಿದಾರ.
ಅಲ್ಲಿ ನಮಗೆ ಪ್ರಾಥಮಿಕ ಮಾಹಿತಿ ಮಿಷಿನೇ ತಗೊಂಡೋಗಿದ್ದಾರೆ ಅಂತ.
ಹಾಂ,
ಆಕ್ಚುಲಿ ಇದು ನಮಗೆ ಈ ಭಾಗದಲ್ಲಿ ಆಕ್ಚುಲಿ ಫಸ್ಟ್ ಟೈಮ್ ನಮಗೆ ಮಿಷಿನ್ ತಗೊಂಡೋರು ಅಂತ ಪತ್ತೆ ಆಗಿರುವಂತದ್ದು. ಯಾಕೆಂದ್ರೆ ಮಿಷಿನ್ ಬಂದು ಏನೋ ಡ್ಯಾಮೇಜ್ ಮಾಡ್ತಾರೆ, ಮಾನಿಟರ್ ಡ್ಯಾಮೇಜು, ಡಿಸ್ಪೆನ್ಸರ್ ಡ್ಯಾಮೇಜು, ಈ ತರ ಏನೋ ಡ್ಯಾಮೇಜ್ ಮಾಡ್ತಾರೆ. ಬಟ್ ಮಿಷಿನ್ ಕದ್ದೊಯ್ದಂಥದ್ದು ಇಲ್ಲಿಗೆ ನಮಗೆ ಮೊದಲಾಗಿ ನಮಗೇನು ಗೊತ್ತಾಗಲ್ಲ ಸರ್.
ಎಷ್ಟು ಜನ ಇದ್ರು ಏನಾದ್ರು ಮಾಹಿತಿ?
ಯಾಕೆಂದ್ರೆ ಸಿ ಸಿ ಕ್ಯಾಮ್ರಾ ಇದ್ರೆ ಹೇಳ್ಬೋದು ಅಷ್ಟೇ, ಇಲ್ಲ ನಮಗೆ ಗೊತ್ತಿರಲ್ಲ
ಮಷೀನು ಅದು ಇದು ಸೇರಿ ಎಷ್ಟು ಅಮೌಂಟ್ ಆಗ್ಬೋದು ಸರ್? ಏ ಲೋ ಕಾಣ್ತಾ ಇಲ್ಲ.
ಸರ್. ಮಿಷಿನ್ ನಮಗೆ ಆಲ್ರೆಡಿ ಅಂತಂದ್ರೆ ಮಿಷಿನ್ ಕಾಸ್ಟ್ ಬಂದು ಅರೌಂಡ್ ಮೂರು ಲಕ್ಷ ಇರುತ್ತೆ ಕಾಸ್ಟ್.
ಅಮೌಂಟ್ ಎಷ್ಟು ಸರ್ ಅದರಲ್ಲಿ?
ಅದ್ರಲ್ಲಿ ಒಂದು ಲಕ್ಷದ ಒಂಬತ್ತು ಸಾವಿರದ ಆರ್ನೂರು ರೂಪಾಯಿ ಇತ್ತು
ಅಂದ್ರೆ ಅವ್ರು ಓಪನ್ ಮಾಡ್ಬೋದಾ ಸರ್ ಮಷೀನ್ ಕದ್ದು ಹೋದವರು?
ಸರ್. ಮಿಷಿನ್ ಕದ್ದೊಯ್ದವ್ರು ಅಂತಂದ್ರೆ ನಿಮಗೆ ಹಾಗೆ ಓಪನ್ ಮಾಡೋಂಥ ಅವಕಾಶ ಇಲ್ಲ ಸರ್, ಚಾನ್ಸೇ ಇಲ್ಲ. ಯಾಕೆಂದ್ರೆ ಅದಕ್ಕೆ ಏನು ಓ ಟಿ ಸಿ ಅಂತ ಕೊಡ್ತೇವೆ ನಾವು, ಅದು ಓ ಟಿ ಸಿ ಬೇಸ್ಡ್. ಅದು ಇಲ್ಲಿ ಬಂದು ಆ ಓ ಟಿ ಸಿ ಹಾಕಿದ್ರೆ ಮಾತ್ರ ಓಪನ್ ಆಗುತ್ತೆ. ಇವನ್ ನಾರ್ಮಲ್ ಅದಕ್ಕೆ ಡಿಜಿಟಲ್ ಕೋಡು ಕೂಡ ಇರಲ್ಲ. ಸೊ ನಾವೇನಂದ್ರೆ ಓ ಟಿ ಸಿ ಕೊಡ್ಬೇಕು,
ಕಟ್ ಕಟ್ ಮಾಡೇ ತೆಗಿಬೇಕು ಸರ್ ಈಗ ಅವರೆಲ್ಲ.
ಕಟ್ ಮಾಡಿ ತೆಗಿಬೇಕು. ಕಟ್ ಮಾಡ್ಲಿಕ್ಕೂ ಅಷ್ಟು ಸುಲಭದ ಗ್ಯಾಸ್ ಕಟ್ಟರಲ್ಲಿ ಕಟ್ಟು ಆಗಲ್ಲ ಅದು.
ಆಮೇಲೆ ಆಮೇಲೆ ಸರ್, ಈಗ ಈ ಮಷೀನ್ ಕದ್ದು ಹೋದ್ಮೇಲೆ ಅದಕ್ಕೆ ಏನಾದ್ರು ಲೊಕೇಶನ್ ಸಿಗೋ ಥರ ಏನಾದ್ರು ಇರುತ್ತಾ ಸರ್? ಟ್ರ್ಯಾಕರ್ ಅದು ಇರುತ್ತಾ?
ಇಲ್ಲ ಸರ್, ಯಾಕಂದ್ರೆ ಮಿಷಿನ್ ಒಂದ್ಸರಿ ಡಿಸ್ಕನೆಕ್ಷನ್ ಆದ್ಮೇಲೆ ನಮಗೆ ಒಳಗಡೆ ಏನು ಸಿಗಲ್ಲ ಆಕ್ಸೆಸ್.
ನಿಮ್ಮ ಹೆಸರು ಹೇಳಿ ಸರ್.
ಲಕ್ಷ್ಮೀನಾರಾಯಣ್ ಶರ್ಮಾ, ನಾನು ಕ್ಲಸ್ಟರ್ ಆಪರೇಷನ್ ಮ್ಯಾನೇಜರ್ ಆಗಿದ್ದೀನಿ.
ಏನಾಗುತ್ತೆ ಸರ್ ಇದಕ್ಕೆ? ಓಕೆ.